ಎಲ್ಲರಿಗೂ ನಮಸ್ಕಾರ, Lallikairuchiಗೆ ಸ್ವಾಗತ. ನಾನಿವತ್ತು ಉಚ್ಚೆಳ್ಳು ಚಟ್ನಿ ಪುಡಿ ಮಾಡೋದು ತೋರಿಸ್ತಾ ಇದ್ದೀನಿ. ಏನೇನು ಬೇಕಂತ ಹೇಳ್ತೀನಿ. ಉಚ್ಚೆಳ್ಳು ಮುಕ್ಕಾಲು ಬಟ್ಲು ತಗೊಂಡಿದ್ದೀನಿ, ಕೊಬ್ಬರಿ, ಜೀರಿಗೆ, ಕರಿಬೇವಿನ ಸೊಪ್ಪು, ಉಪ್ಪು, ಬೆಲ್ಲ, ಒಣಮೆಣ್ಸಿನ್ಕಾಯಿ ಒಂದು 15 ತಗೊಂಡಿದ್ದೀನಿ, ಹುಣಸೆಹಣ್ಣು, ಬೆಳ್ಳುಳ್ಳಿ. ಇವಾಗ ಮಾಡುವ ವಿಧಾನ ನೋಡೋಣ. ಎಲ್ಲ ಹುರ್ಕೊಳ್ಳೋಣ. ಇವಾಗ ಹಾಕಂತ ಇದ್ದೀನಿ. ಇದನ್ನು ಕುರೇಶನಿನೂ ಅಂತಾರೆ, ಉಚ್ಚೆಳ್ಳುನೂ ಅಂತಾರೆ. ಇದು ಪೌಡ್ರೆಲ್ಲ ಚೆನ್ನಾಗಿರುತ್ತೆ. ಇವೆಲ್ಲ ಪಲ್ಯಗಳಿಗೂ ಹಾಕ್ಕೋಬೋದು. ಹೀರೆಕಾಯಿ ಪಲ್ಯ, ಬದನೆಕಾಯಿ ಪಲ್ಯ, ಗೋರಿಕಾಯಿ ಪಲ್ಯ ಎಲ್ಲದಕ್ಕೂ ಹಾಕ್ಕೋಬೋದು. ಚೆನ್ನಾಗಿರುತ್ತೆ ಪಲ್ಯಗಳಿಗೆ ಹಾಕ್ಕೊಂಡ್ರು. ಮತ್ತು ರೊಟ್ಟಿಗಳಿಗೆ ಪೌಡ್ರು ಚಟ್ನಿ ಪುಡಿಗೆ ಹಾಕ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಇದು ಜಾಸ್ತಿ ಮಾಡಿರಬಾರ್ದು, ಸ್ವಲ್ಪ ಮಾಡ್ಕೋಬೇಕು. ಇಲ್ಲಾಂದರೆ ಸ್ವಲ್ಪ ಇದು ಬೇಗ ಸ್ಮೆಲ್ ಬಂದ್ಬಿಡುತ್ತೆ. ಇದು ಹಿಂಗೆ ಚಟಪಟ ಅಂತ ಸೌಂಡ್ ಬರಬೇಕು, ಆವಾಗ ಚೆನ್ನಾಗಿ ಹುರಿದಿದೆ ಅಂತ. ಕಲರ್ ಚೇಂಜ್ ಆಗುತ್ತೆ ಇದು. ಇವಾಗ ತೆಗಿಯೋಣ. ಕೊಬ್ಬರಿ ಬಿಸಿ ಮಾಡ್ಕೊತ ಇದ್ದೀನಿ. ಇದು ಕೊಬ್ಬರಿನೂ ಆಪ್ಷನಲ್ಲು, ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಬರೀ ಉಚ್ಚೆಳ್ಳು ಪೌಡ್ರನ್ನು ಮಾಡ್ಕೋಬೋದು. ಇದರಲ್ಲಿ ಮೆಣಸಿನ್ಕಾಯಿ ನಾನು ಹಾಕಿದ್ದೀನಿ. ಕೆಲವು ಸಲ ಬರೀ ಬೆಲ್ಲ ಹಾಕಿ ಮಾಡ್ಕೋಬೋದು, ಅದು ಚೆನ್ನಾಗಿರುತ್ತೆ. ಬರೀ ಬೆಲ್ಲನೂ ಅದು. ಸಾಕಷ್ಟು ಹುರಿದಿರೋದು ತೆಗಿತಾ ಇದ್ದೀನಿ. ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀನಿ, ಮೆಣಸಿನ್ಕಾಯಿ, ಜೀರಿಗೆ ಹಾಕ್ತಾಯಿದ್ದೀನಿ. ಇವಾಗ ಸ್ಟವ್ ಆಫ್ ಮಾಡ್ತಾ ಇದರಲ್ಲೇ ಇದು ಹಂಚಿನ ಇದು ಪಾತ್ರೆ ಬಿಸಿಗೇನೆ ಎಲ್ಲ ಬಿಸಿಯಾಗಿ ಹೋಗುತ್ತೆ, ಸಾಕು ಇದರಲ್ಲೇ. ಇವಾಗ ತಣ್ಣಗಾಗಲಿ. ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಪೌಡ್ರ್ ಮಾಡ್ಕೊಳ್ಳೋಣ. ಆಗಿದೆ, ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಎಲ್ಲ ಪೌಡ್ರ್ ಮಾಡ್ಕೊಳ್ಳೋಣ. ಮಾಡ್ಕೊತೀನಿ. ಮಿಕ್ಸಿಗೆ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇವಾಗೆಲ್ಲ ಹಾಕ್ಕೊಂತೀನಿ.
ಹುಣಸೆಹಣ್ಣು ಹಾಕ್ತಾಯಿದ್ದೀನಿ, ಬೆಳ್ಳುಳ್ಳಿ, ಬೆಲ್ಲ, ಉಪ್ಪು ಹಾಕ್ತಾಯಿದ್ದೀನಿ. ಪೌಡ್ರ್ ಮಾಡ್ಕೊಳ್ಳೋಣ. ಆಗಿದೆ, ಸಾಕು ಇಷ್ಟು ಪೌಡ್ರ್ ಆದರೆ ರೆಡಿಯಾಗಿದೆ ಕುರೇಶನಿ ಪುಡಿ. ಇದು ನುಚ್ಚಳು ಪೌಡ್ರೂ ಅಂತಾರೆ. ಉಚ್ಚೆಳ್ಳು ಚಟ್ನಿ ಪುಡಿ ನಿಮಗೆ ಇಷ್ಟ ಆದರೆ Lallikairuchiಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.